ಲಾಸ್ಟ್ ಸಾಂಗ್ ಅದು, ಅವಳು ಬಂದು ಹಾಕ್ತಾಳೆ. ಎಲ್ರು ಮಕ್ಕಂಡ್ರಿ? ಮಲ್ಕೊಂಬಿಡ್ರ? ಎಲ್ಲಪ್ಪ ನಮ್ಮ ಹುಡುಗರ್ದು ಅವಳಿ. ಹಾ, ಇನ್ನೊಂದ್ ಶುರು ಮಾಡೋಣ. ಸ್ಕಿಟ್ಟು ಅಪ್ಪಾಜಿ, ಸ್ಕಿಟ್ ಮಾಡೋಣ, ಒಂದ್ ಸಾಂಗ್ ಆಡ್ತಾನ ಸ್ಕಿಟ್ಟು. ಓಕೆ. ಬಾಡಿ.
ನಿನಗೇನು ಹೊಟ್ಟೆ ಊರ್ರಿ, ನಮ್ಮ ಹುಡುಗರೆಲ್ಲ ರೊಚ್ಚಿಗೆದ್ದಿದ್ರ.
ಹಾ, ರೊಚ್ಚಿಗೆ ಎದ್ದಿದ್ರಲ್ಲಿ ಹೆಂಗ್ ಏನ್ ಬ ಹಿಡ್ಕೊಂಡೈತೆ ಏನ್ ಕಬ್ಣ?
ಏ ಅದು ರಾಕ್ ರಾಕ್.
ಏ ಅದು ರ್ಯಾಪ್, ಅದು ರಾಕ್ ರಾಕ್. ಹಾ.
ನಿಮ್ ಮಧ್ಯದಲ್ಲಿ ಯಾಕೆ?
ಏ ಫುಲ್ ಸಾಂಗ್ ಹಾಕಿದ್ರೆ ಏನ್ ಲೈಟ್ ಬಿಲ್ ಬಂದ್ ನಿಮ್ಮ ಅಪ್ಪ ಕಟ್ಟಿನ ಅಲ್ಲಿ? ಹಾ?
ಲಗ್ನ ಆದ್ಮೇಲೆ ಬಿಲ್ ಕಟ್ಟಕ್ಕಾಗಬೇಕು ಮತ್ತೆ.
ಏ, ಮದುವೆ ಆದ್ಮೇಲೆ ಬಿಲ್ ಕಟ್ಟು ಬಿಲ್ ಕಟ್ಟು, ಅದನ್ನ ಕಟ್ಟಂಗಿದ್ರೆ ತಾಳಿನೇ ಕಟ್ತಾ ಇರ್ಲಿಲ್ಲ ಅವಳಿಗೆ. ಬರೀ ಬಿಲ್ ಕಟ್ಟು ಬಿಲ್ ಕಟ್ಟು.
ಯಪ್ಪ, ಈ ಗಂಡ್ಮಕ್ಳದ್ದು ವರ್ಷ ನನಗ ಅರ್ಥ ಆಗವಲ್ತೆ.
ಯಾಕೆ?
ಅಕ್ಕ, ಇವ್ರಿಗೆ ಸಿಗರೇಟ್ ಸೇದ್ಬೇಕ, ಸೇದಾಗ ಹೊಗೆ ಬರ್ಬೇಕಂತ, ಅದ್ರ ಕ್ಯಾನ್ಸರ್ ಬರ್ಬಾರ್ದಂತ. ಇವ್ರಿಗೆ ಎಣ್ಣೆ ಹೊಡೆದಾಗ ಕಿಕ್ ಹತ್ಬೇಕಂತ, ಅದ್ರ ಲಿವರ್ ಡ್ಯಾಮೇಜ್ ಆಗಬಾರ್ದಂತ. ರೀ, ಲಗ್ನ ಆದ್ಮೇಲೆ ಮನ್ಯಾಗ ಬಿಲ್, ರೋಡ್ದಾಗ ನಡ್ಕೊಂಡ್ ಹೋಗ್ಬೇಕಾದ್ರ ಮುಳ್ಳು ಎರಡು ಇರ್ತತಿ, ಅಡ್ಜಸ್ಟ್ ಮಾಡ್ಕೊಂಡ್ ಹೋಗ್ರಿ.
ಹಾ ಹಾ ಈಗ ನಿನ್ನ ಮೆಸೇಜ್ನ ಇಲ್ಲಿ ಓದಕ್ ಟೈಮ್ ಇಲ್ಲ ನಮಗೆ. ಏನ್ ಹೇಳಕ್ ಹೊಂಟಿದ್ಯಾ ಅದನ್ನ ಹೇಳ್ಬಿಡು.
ಅದು ಮೈಲಾರಿ ಮತ್ತ ಹರೀಶ ಆ ಅವ್ರ ಹೆಂಡತಿಗ ಹತ್ತು ಸಾವಿರ ರೂಪಾಯಿ ರೇಷ್ಮೆ ಸೀರೆ ಕೊಡ್ಸಿದ್ರಂತ.
ಹಾ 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 ಏಯ್ ಥು, ಅವನ್ ಹತ್ತು ಸಾವಿರ ರೂಪಾಯಿ ಸೀರೆ ಕೊಡ್ಸಿರೋದ್ನ ಯಾಕೆ ಹಿಂಗ್ ನುಲ್ಕೊಂಡು ಹೇಳ್ತಾ ಇದೀಯ?
ಅದಕ್ಕ ಆ, ನಂಗು ಆ ನಾನು
ಇಪ್ಪತ್ತು ಸಾವಿರ ರೂಪಾಯಿ ಸೀರೆ ಕೊಡ್ತೀನಿ ನಿನಗೆ.
ಆ!
ಹಾ,
ಮಹಾಪ್ರಭು, ದಾನ ಶೂರ ಪ್ರಭುವೇ ಶ್ರೀರಾಮಚಂದ್ರ.
ನಾನು ಇಪ್ಪತ್ತು ಸಾವಿರ ವಾಪಸ್ ಕೊಡ್ತೀನಿ.
ಆ, ಯಾಕ?
ನನಗೆ ರೋಡ್ ರೋಡಲ್ಲಿ ಉಗುಳೋದು, ಸ್ಟೇಜ್ ಮೇಲೆ ನಿಂತ್ಕೊಂಡು ನಾನು ಉಗುಳೋದು ಎರಡೂ ನನಗಾಗಲ್ಲ. ಹೊಗಳು ಬಾರ್ದು ನನಗೆ.
ಅಲ್ರಿ, ಇಷ್ಟು ಚಂದ ಕೆಲಸ ಮಾಡ್ರಿ.
ಏ ಬೇಡ, ನನಗೆ ಹೊಗಳು ಬೇಡ, ಸುಮ್ಮನೆ ಹೋಯ್ತಾರೆ.
ಸರಿ ರೀ, ಆಯ್ತು.
ಹಾ, ಬಾಯ್.
ಶ್ರೀರಾಮ ಸರಿ ಸರಿ ಆಯ್ತು.
ಏ ನೀನ್ ನನಗೆ ಹೊಗಳ್ಬಾರ್ದು ಸರ್, ನಾನು ಏನು ಮಾಡಿದ್ರು ನನಗೆ ಹೊಗಳ್ಬಾರ್ದು. ಏನಂತೀರಾ? ಹಾ. ಓ ಏನೋ ಬೇವರ್ಸಿ,
ಹಾ,
ಏನೋ ತಟ್ಟೆ ಹಿಡ್ಕೊ ಬರ್ತಾ ಇದೀಯಾ?
ತಟ್ಟೆ ರೈತಲ್ ಕಡಿಕ.
ಯಾಕೆ ಏನಾಯ್ತು?
ಏನ್ ಮಾಡುದ್ ದೋಸ್ತ?
ಆ
ಏನ್ರಿ ಕಿಟಿ ಕಿಟಿ
ಅಯ್ಯೋ ಏನಾಯ್ತು?
ಏನಾಯ್ತಂತ ಕೇಳಿದ್ರೆ, ಇವ್ರು ಸರ್ಕಾರದವ್ರು ಸುಮ್ ಕುಂದ್ರಲಾರ್ದ ಎರಡೆರಡು ಸಾವಿರ ರೂಪಾಯಿ ಕೊಡಕತ್ತಾರ.
ಆ
ರೇಷನ್ ಅಕ್ಕಿನೂ ಫ್ರೀ ಮಾಡ್ಯಾರ, ಬಸ್ಸು ಫ್ರೀ ಮಾಡ್ಯಾರ.
ಆ ಆ
ನನ್ನ ಹೆಂಡತಿ ಇಲ್ಲೇ ಧರ್ಮಸ್ಥಳಕ್ಕೆ ಹೋಗಿ ಬರ್ತೀನಿ ಅಂತ ಹೋದಳು, ಒಂದ್ ತಿಂಗಳ ತಿನ್ನು ವಾಪಸ ಬರವಲ್ಲಿ.
ಲೇ ಅವಳು ಹೋದ್ಲು ಸರಿ, ನನ್ನ ಹೆಂಡತಿ ಯಾವಾಗ ಹೋಯ್ತಾಳೆ ಅಂತ ವೇಟ್ ಮಾಡ್ತಾ ಇದ್ದೀನಿ.
ನಿನ್ನ ಹೆಂಡತಿ ಸತ್ರು.
ಸರಿ, ಏನು ಇವಾಗ ಏನು ಬರೀ ಅಣ್ಣ ಹಿಡ್ಕೊ ಓಡಾಡ್ತಾ ಇದೀಯಾ?
ಏನ್ ಮಾಡದ್ಲೆ?
ಹಾ ಹಾ ಅಯ್ಯೋ ಸಾಂಬಾರ್ ಮಾಡಿಲ್ಲ.
ಅನ್ನ ಮಾಡುವಾಗ ಸಾರ ಮಾಡಿಲ್ರಿ. ಹ್ಮ್
ಯಾಕೆ ಸಾಂಬಾರ್ ತಲೆ ಕೆಡ್ಸ್ಕತ್ತೆ? ನಮ್ಮ ಮನೇಲಿ ಮಾಡೋರೆ ತಗೋ. ಏ ಒಂಚೂರು ಕೊಡೆ.
ಒಂದೂರಿಗೆ ಯಾರು ಕೊಡ್ತಾರ್ರಿ ಸಾಂಬಾರು?
ಏ ನಾನ್ ಕೊಡ್ತೀನ ತಗೋ ಸಾಂಬಾರು.
ಸಾಂಬಾರು
ಹಾ, ಒಂಚೂರು ನೀರ್ ಹಾಕೊಡ್ತೀನಿ, ಸಾಂಬಾರು ತಿನ್ನು, ಎಂಜಾಯ್.
ಅಣ್ಣ ಅಣ್ಣ
ಏ ಏ ನನಗೆ ಹೊಗಳ್ಬಾರ್ದು ನಾನು.
ಅಣ್ಣ, ನಾನು ಹೊಗಳ್ಬೇಕು.
ಏ ಹೊಗಳು ಈ ನನ್ ಅಣ್ಣನೇ ಎತ್ಕೊಬಿಡು ಹೊಗಳೋದು ಅಂದ್ರೆ ನಂಗೆ.
ನಾನ್ ಹೊಗಳ್ಬೇಕು. ಇಲ್ಲ ಇಲ್ಲ ಇಲ್ಲ, ನನ್ ಮಾತು ಕೇಳೋಣ.
ಆ
ಖಾಲಿ ತಟ್ಟೆಲಿ ಒಂದ್ ರೂಪಾಯಿ ಹಾಕ್ಬಿಟ್ಟು ಚೆನ್ನಾಗಿರೋ ಅಂತ ಹೇಳೋನು ಅಲ್ಲ ಕಣಣ್ಣ ದಾನಿ.
ಮತ್ತೆ
ಹಸ್ತಿರೋ ಹೊಟ್ಟೆಗೆ ಅನ್ನಕ್ಕೆ ಸಾರ್ ಹಾಕ್ದೆಲ್ಲ ನಮ್ಮಪ್ಪ, ನಮ್ಮ ಮನೆದವ್ರು ವೆಂಕಟರಮಣ ಗೋವಿಂದ, ನೀನು ನೀನು ಕಣೋ ನಿಜವಾದ ದಾನಿ.
ಅಪ್ಪ ಏ ಏನ್ರಿ ಇವ್ನು ಹಿಂಗ್ ಹೊಗಳ್ಬಿಟ್ಟ? ನನ್ನ ಲೈಫಲ್ಲಿ ಈ ತರ ಹೊಗಳ್.
ಅಪ್ಪಾಜಿ ಅದನ್ನ ಮಾಡ್ಬೇಡ ಅಪ್ಪಾಜಿ.
ಅಪ್ಪಾಜಿ ಅದೇನು ಒಂದ್ ರೂಪಾಯಿ, ಅದೇನದು ಒಂದ್ ರೂಪಾಯಿ?
ಒಂದ್ ರೂಪಾಯಿದು ಮರೆತು ಬಿಟ್ಟೆ.
ಹಾ ಅಯ್ಯೋ ಅದು ಗೊತ್ತಾಗ್ತಾ ಇಲ್ಲ. ಒಂದ್ ರೂಪಾಯಿ ಖಾಲಿ ತಟ್ಟೆ.
ಈಗ ಈಗ ನೋಡೋಣ.
ಹಾ
ಖಾಲಿ ತಟ್ಟೆಗೆ ಒಂದ್ ರೂಪಾಯಿ ಹಾಕ್ಬಿಟ್ಟು ಚೆನ್ನಾಗಿರೋ ಮಗನೇ ಅಂತ ಹೇಳೋಣ ದಾನಿ ಅಲ್ಲ. ಹಸ್ದಿರೋ ಹೊಟ್ಟೆ ಅನ್ನಕ್ಕೆ ಸಾರ್ ಹಾಕದಲ್ಲ ನಮ್ಮಪ್ಪ, ನಮ್ಮನೆ ದೇವರು ವೆಂಕಟರಮಣ ಗೋವಿಂದ, ನೀನು ನೀನು ಕಣೋ ನಿಜವಾದ ದಾನಿ.
ಮ್ಯೂಸಿಕ್ ಹಾಕು, ಮ್ಯೂಸಿಕ್ ಹಾಕು. ಏನು ಇನ್ನೊಂದ್ಸತಿ ಹೇಳ.
ಮತ್ತೆ ಹೇಳ್ಬೇಕ,
ಅದೇನದ
ಖಾಲಿ ತಟ್ಟೆಗೆ ಒಂದ್ ರೂಪಾಯಿ ಹಾಕ್ಬಿಟ್ಟು ಚೆನ್ನಾಗಿರು ಅಂತ ಹೇಳ್ದೋ ನಿಜವಾದ ದಾನಿ ಅಲ್ಲಣ್ಣ.
ಮತ್ತೆ?
ಹಸ್ದಿರೋ ಹೊಟ್ಟೆಗೆ ಅನ್ನಕ್ಕೆ ಸಾರು ಹಾಕದಲ್ಲ ನಮ್ಮಪ್ಪ ವೆಂಕಟರಮಣ ಗೋವಿಂದ, ನೀನು ನೀನು ಕಣೋ ನಿಜವಾದ ದಾನಿ.
ಹಾ ಏನ್ ಹೊಗಳದನ್ರಿ? ಏನ್ ನನ್ನ ಲೈಫಲ್ಲಿ ಈ ತರ ಹೊಗಳಿಸ್ಕೊಂಡಿಲ್ಲ ಕಣ ಕಣ. ಅರ್ಥ ಆಯ್ತಾ? ಅವನ್ ಏನ್ ಹೇಳ್ದೆ ಹೇಳ? ಅರ್ಥ ಆಗ್ಲಿಲ್ವಾ? ಗೊತ್ತಾಗ್ಲಿಲ್ಲ ನಿಂಗೆ? ಏ, ನೀ ಏನ್ ಹೇಳ್ದೆ ಅಂತ ಅವನು ಗೊತ್ತಾಗ್ಲಿಲ್ವಂತ ಕಣ ಅವನ್ಗೆ.
ನಿನಗೆ ಒಂದೂವರೆಗೆ ಗೊತ್ತಾಗಲಿಲ್ಲ ನೀನು.
ಏ ಹೇಳಿ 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 ಹೇಳಿ.
ಹೇಳ ಯಾರಿಗೆ
ಹಾ ಅವ್ನಿಗೆ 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 ಗೊತ್ತ ಗೊತ್ತಾಯ್ತಾ? ಏ ಹಾ
ಕೇಳಿಲ್ಲ? ಕರೆಕ್ಟ್ ಹೇಳ್ತೀನಿ ಕೇಳ್ರಿ. ಖಾಲಿ ತಟ್ಟೆಲಿ ಒಂದ್ ರೂಪಾಯಿ ಹಾಕ್ಬಿಟ್ಟು ಚೆನ್ನಾಗಿರೋ ಮಗನೇ ಅಂತ ಹೇಳೋನ್ ದಾನಿ ಅಲ್ಲ. ಹಸ್ದಿರೋ ಹೊಟ್ಟೆಗೆ ಅನ್ನ ಹಾಕಿದಲ್ಲ ನಮ್ಮಪ್ಪ ಭಗವಂತ, ನಮ್ಮನೆ ದೇವರು ವೆಂಕಟರಮಣ ಗೋವಿಂದ, ನೀನು ನೀನು ಕಣೋ ನಿಜವಾದ ದಾನಿ.
ಹಾ ಹಾ ತಿರುಪತಿ ತಿರುಪತಿ. ಹಾ
ಇದೊಂದೈತಡಿ.
ಹೊಚ್ಚು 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 ಹಾಕು ಹಾಕು. ಹೋಗ್ಬಿಟ್ಟು ಮಾಡು ಹೋಗು.
Thank you. ನಾ ಒಳ್ಳೆ ಹೊಗಳಿದ್ ನೀವು ಬಿಡ್ರಿ ಮಗನ.
ಏ ಅರ್ಥ ಆಯ್ತಾ? Super super. ಏನ್ ಹೊಗಳ್ತಾ ನೋಡ, ಏನ್ ಸಖತ್ತಾಗಿ ಸಾಂಗ್ ಆಡ್ತೀಯ ನೀನು, ಸೂಪರ್ ಆಗಿ ಸಾಂಗ್ ಆಡ್ತೀಯ.
Thank you ಅಣ್ಣ.
ಏನು ಇಪ್ಪತ್ತೈದು ಮೂವತ್ತು ಮಿಲಿಯನ್ ಹೋಗೈತೆ ಸಾಂಗು. ಚೆನ್ನಾಗ್ ಆಡಿದ್ಯ ಅಂದ್ರೆ thank you ಅಂತೆ. ಹೊಗಳೋದ್ ಹಂಗಲ್ಲ ಅಣ್ಣ. ಇವನೇ ಏಯ್ ಮೈಲಿ ಏಯ್ ಬರಲೇ.
ತಿನ್ನಕರ ಬಿಡು,
ಇಪ್ಪತ್ತೈದು ಮಿಲಿಯನ್ ಸರ್
ಪ್ಯಾಂಟ್ ಟೈಟ್ ಐತಡಿ.
ಪ್ಯಾಂಟ್ ಟೈಟ್ ಆಗಿ ಕಲ್ಸೋದ್ರು ಪರವಾಗಿಲ್ಲ. ಬೈಲಿ ಎಷ್ಟು ಮಿಲಿಯನ್ ನೋಡಿರೋದು ಸಾಂಗ್?
ಅವಂದು ಇನ್ನೂ ಇನ್ನೂ ಹೋಗೋದು ಕೋಟಿಗಟ್ಲೆ ಹೋಗುತ್ತೆ ಅವಂದು.
ಚೆನ್ನಾಗಿ ಆಡಿದಿರ ಅಂದಿದ್ದಕ್ಕೆ ಏನಂದ ಗೊತ್ತಾ?
ಏನಂದ?
Thank you ಅಂದ. ನಿನಗೆ ಅಳಸೋಗಿರೋ ಸಾಂಬಾರ್ ಕೊಟ್ಟಿದ್ದಕ್ಕೆ ನೀ ಎಷ್ಟು ಹೊಗಳ್ತಿ?
ಅಲ್ಲ ನಿನ್ನವನ್ ಪಿಂಡ್ರಿ ಮಗನ, ಸುಮ್ಮ ಹೊಗಳಿದ್ನಲ್ರಿ ಇವನಿಗೆ ಹಳಸು ಥೋ ಅದ.
ಓ ನಾಯಿ ನಾಯಿನೂ ತಿನ್ಲಿಲ್ಲ, ಅದನ್ನ ಕನ್ಸ್ಕೊಂಡು ತಿಂತ ಇದೀಯ. ಎಷ್ಟು ಹೊಗಳದೆ ಅವನು ಹೊಗಳದ್ ಹೇಳ್ಕೊಡು ನಂಗೆ.
ಹ್ಮ್ ಹ್ಮ್ ಹ್ಮ್
ಹಾ
ಖಾಲಿ ತಟ್ಟೆಗೆ
ಏಯ್ ಏಯ್ ಇಷ್ಟು ಕೋಪದಲ್ಲಿ ಹೇಳಿಲ್ಲ ನೀನು, ಸ್ವಲ್ಪ ಒಳಗಿಂದ ಬರ್ಲಿ.
ಖಾಲಿ ತಟ್ಟೆಗೆ
ಹಾ ಏಯ್ ಏ ನಿಮ್ಮ ಅವ್ವನ್ಗೆ ಹೇಳ್ತಾ ಇದೀಯ, ಜನಕ್ಕೆ ಕೇಳು.
ಏ ಒಳಗೆ ಜೋಡ್ ಬಿದ್ನು ನನಗೆ. ಖಾಲಿ ತಟ್ಟೆಗೆ ಒಂದ್ ರೂಪಾಯಿ ಹಾಕ್ಬಿಟ್ಟು ಚೆನ್ನಾಗಿರೋ ಮಗನೇ ಅಂತ ಹೇಳೋ ದೊಡ್ಡ ದಾನಿ ಅಲ್ಲ.
ಯಾಕೆ ಮರ್ತೋದೆ? ಬರ್ತೀನಿ ಹೇಳು.
ಹಸ್ದಿರೋ ಹೊಟ್ಟೆಗೆ ಹಸ್ದಿರೋ ಹೊಟ್ಟೆಗೆ ಅನ್ನಕ್ಕೆ ನಿಮ್ ಮೌನ ಹಳಸಿ ಸಾರು ಹಾಕಿದೆಲ್ಲ ಪಿಂಡ್ರಿ ಮಗನ, ನೀನು ನೀನು ಕಣೋ ನಿಜವಾದ ದಾನಿ.
ಹಾ
ಅಲ್ಲ ಅಲ್ಲ, ಅವನು ಇಲ್ಲಿದ್ರೆ ಊಟ ಮಾಡಕ್ ಕೊಡಲ್ಲ. ಸೈಡ್ ಸರಿ ಸ್ವಲ್ಪ ಇಳಿಯಕ್ ಜಾಗ ಐತೇನ್?
ಏನ್ ಸಖತ್ತಾಗಿ ಮಾತಾಡ್ತಾನೆ ಸರ್ ಅವನು. ಅಕ್ಕ ರೇಷ್ಮೆ ಸೀರೆ ಸಖತ್ತಾಗಿದೆ, ಚೆನ್ನಾಗಿದೆ. ಎಲ್ಲಿ ತಗೊಂಡ್ರಿ? ಚೆನ್ನಾಗಿದೆ ಅಕ್ಕ. ಇಲ್ಲ ಇವನೇ ಸಖತ್ತಾಗಿದೆ,
ಚೆನ್ನಾಗಿದೆ.
ಚೆನ್ನಾಗಿದೆ. ಎಷ್ಟು
ಎರಡ್ ಸಾವಿರ.
ಏನಾದ್ರೂ ಹೇಳಿ, ಸೂಪರ್ ಆಗಿ ಕಾಣಿಸ್ತಾ ಇದ್ದೀರಾ. ಇವನೇ ಎಲ್ಲದ ಅವನು?
ಅಲ್ಲಿ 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 ಅಲ್ಲಿ.
ಏ ನಿನ್ನವನು ಕಿರ್ನಾಲ್ಗೆ ಬಾಯ ತೆಗಿತೀವ ನಾವು.
ಎರಡು ಸಾವಿರ ರೂಪಾಯಿ ಸೀರೆ ಕಣ, ಒಂದು ಮಾತು thank you. ನಿಂಗೆ ಅಳಸೋಗಿರ ಅನ್ನ ಎಷ್ಟು ಹೊಗಳಿದ್ಯೋ ಒಕ್ಕನ್
ಇಡೀ ಚಿಮ್ಮಡು ಗೊತ್ತಾಗೈತಿ ಬಿಡು.
ಹೇಳ, ಹೊಗಳೋದು ಹೇಳ್ಕೊಡು ಬೈಲೆ ಒಕ್ಕನ್ಗೆ. ಇಲ್ಲ ಇಲ್ಲ ಇಲ್ಲ
ಎಲ್ಲದರ ಅಕ್ಕ ಅಕ್ಕ ಈಗ ಹೇಳ್ಬೇಕಾಗಿತ್ತೆ ನಿಂದ ಎರಡ್ ಸಾವಿರ ರೂಪಾಯಿ ಸುದ್ದಿ ಬಂದಾವೇನ್ ಗೋರ್ಮೆಂಟಿನ ಮತ್ತ ಹೋಗಿ ತಗೊಂಡಾಳ ನಮ್ಮ ಅಕ್ಕ.
ಬಾ ಹೇಳ ಹೇಳ
ಎಲ್ಲಿ ಎಲ್ಲಿ ಎರಡು ಸಾವಿರ ರೂಪಾಯಿ ತಗೊಂಡಿದ್ದೆವ್ವ. ತಣ್ಣು ಕುಂತಿದ್ರ ಮಾತ ಮುಗ್ದಿತ್ತು. ಬಾಯ ಕೈ ಯಾಕೆ ತೆಗೆದವು ನಾವು?
ಹೇಳ ಹೊಗಳೋದು ಹೇಳ್ಕೊಡ, ಹೊಗಳೋದು ಹೇಳ್.
ದನ ಡಾಕ್ಟರ್ ಆಗಿದ್ದೆಲ್ಲೇ ಮೊದ್ಲು ನೀ.
ಬೂಟಲ್ಲಿ ಹಾಕ್ತೀನಿ. ಈಗ ಏನು ಹೊಗಳ್ತೀಯ ಹೊಗಳಲ್ವಾ? ಹೊಗಳಿಲ್ಲ ಅಂದ್ರೆ ನಾನು ಸಾಂಬಾರ್ ಕೊಡು,
ಅದು ಲಾಸ್ಟ್ ಅನ್ನ ಅಷ್ಟೇ ಇರೋದು.
ಸಾಂಬಾರ್ ಕೊಡಪ್ಪ.
ಕಮಿಟಿ ಅವ್ರು ಕೇಳಿದ್ರಿ ಇಟ್ಟ ಕೊಟ್ಟಾರ ಅವ್ರು.
ಹೇಳು.
ಹೇಳ್ತೀನಿ.
ಹಾ
ಲಕ್ಷ ಕೊಟ್ಟು ಕೇಳ್ರೆ ಮತ್ ಯಾವರ ಕೇಳಿಲ್ಲ ಮಾಡಿಲ್ಲ ಅಂದ್ರ ಮತ್ ನಾಗ ಟೀ ಟಿಸಕ್ಕಂದ್ ಪಿಂಗಿ ಪಿರ್ರ ಅನಿಸ್ಬಿಡು ಮಗನ.
ಏ ಹೇಳಲೇ.
ಹೇಳ್ತೀನಿ. ಖಾಲಿ ತಟ್ಟಿಗವ ಕ
ಏಯ್ ಏಯ್ ಇಂಟೋನೇಷನ್
ಅಭಿನಯದ ಆಳದಲ್ಲಿ ಪರಕಾಯ ಪ್ರವೇಶ.
ಅಭಿನಯದ ಅದ್ ಮಾಡ್ತೀಯಲ್ಲ, ಅದ್ಯಾವ್ದೋ ಮಾಡ್ತೀಯಲ್ಲ ನೀನು, ಯವ್ವಾ ಅನ್ಕೊಂಡ್ ಮಾಡು,
ಅದ್ರಾಗ ಮಾತಾ ಇಲ್ಲೋ.
ಅದನ್ನೇ ಮಾಡು.
ಖಾಲಿ ತಟ್ಟೆಗೆ ಒಂದ್ ರೂಪಾಯಿ ಹಾಕ್ಬಿಟ್ಟು ನಿಮ್ಮವನ್ ಚೆನ್ನಾಗಿರು ಅಂತ ಅಲ್ಲ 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 ಚೆನ್ನಾಗಿರು ಅಂತೇಳಿ ಅಂತನಲ್ಲ, ಅವನಲ್ಲ ತಾನಿ ನವ್ನ ಅನ್ನಕ್ಕ ಹಳಸಿ ಸಾರಾಕಿದ್ಯಲ್ಲೋ ಏ ಪಿತೃಪಿಲ್ಲಿ ಮಗನ ನಮ್ಮಪ್ಪ
ಹಾ ಏ ವೆಂಕಟರಮಣ
ವೆಂಕಟರಮಣ ಗೋವಿಂದ ಇವನ್ ಕರ್ಕೋರು.
ಹೇಳ.
ನೀನ್ ಕಾಣೋ ನಿಜವಾದ ದಾನಿ.
ಏ ಸಾಂಗ್ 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 ಹಾಕ್ಲಿಲ್ಲ.
ಏ ನಿನ್ ಹೆಣ ಎತ್ಲಿ ಸಾಂಗ್ ಹಾಕಿ ಅವ ಮತ್ ಶುರು ಮಾಡ್ತಾನ.
ಇನ್ನೊಂದ್ಸತಿ ಹೇಳು, ಸಾಂಗ್ ಹಾಕಿಲ್ಲ.
ಎಲ್ಲಿಡವಪ್ಪ
ಏಯ್ ಅವನು ಹೇಳಿದ ಅರ್ಥ ಆಯ್ತಾ? ಏ ಕ್ಯಾರೆ ಬೈ,
ಬೈ ನಾಸ್ತಾನ ನೋಡವ.
ನಾನು ಕರೆದ್ರು ಹಂಗೆ ಹೋಯ್ತು.
ನಿಂದ ಎಷ್ಟೈತಿ ವಿಚಾರ ಮಾಡಿ.
ಹೇಳು, ಅವನಿಗೆ ಹೊಗಳ್ಬಿಟ್ಟು ಹೇಳು, ಅವ್ನು ಕರ್ಕೊಂಬಂದ.
ಏ ಹೋಗು, ಕೆಟ್ಟ ಸೆಡೆ ನನ್ ಮಗ ಅವ.
ಲಾಸ್ಟಲ್ಲಿ ಏನು ಹೇಳಿದೆ ಬೇವರ್ಚ ನನ್ನ ಮಗನ.
ಅಲ್ಲಿ ಒಳ್ಳೆ ಮನುಷ್ಯ ಒಮ್ಮೊಮ್ಮೆ ತಿಕ್ಕಲ್ ತಿಕ್ಕಲಂಗ ಆಡ್ತಾನ ಅಂತ ಹೇಳಿದ್.
ಬಾ ಮೇಲಕ್ ಬಾ, ಮೇಲಕ್ ಬಾ, ಊಟ ಮಾಡು ಬಾ ನೀನು.
ನಿನ್ನವು ಊಟ ಮಾಡ್ಬಾ ಅಂತನ್ ಪಿಂಡ್ರಿ ಮಗ ಊಟ ಮಾಡಕ್ ಕೊಡಲ್ಲ.
ಏನಪ್ಪ ಸಮಾಚಾರ? ಬಾ
ತಡಿ ತಡಿ ಅಣ್ಣ,
ಬಾರ,
ಎಲ್ಲೈತಿ
ಏ ಬಾರ. ಊಟ ಮಾಡ್ದ? ಊಟ ಮಾಡ್ದ? ಚೆನ್ನಾಗಿದ್ಯಾ ನೀನು?
ಮಕ್ಕೊಳಕ್ ಬಂದಿ? ಎಲ್ಲೇ ಇಲ್ಲಿ ಮಕ್ಕೊಳಕ್ ಬಂದಿ? ಲಕ್ಷ ಲಕ್ಷ ಕೊಟ್ಟು ಕಳಿಸ್ಯಾರ ನಮ್ಮನ್ನ. ನಿನಗೇನ್ ಲಾಲಿ ಆಡಕ್ ಬಂದಿವಿ ಇಲ್ಲ ನಾವಿಲ್ಲಿ? ಬೈಲಿ
ಕ್ರಮಕ್ಕೆ ಆರ್ನೂರು ಕಿಲೋಮೀಟ್ರಿಂದ ಬಂದಿದ್ದೀನಿ.
ಹ್ಮ್
ಚೆನ್ನಾಗಿದ್ಯಾ ಅಂತಂದ್ರೆ ಮಖ ತಿರುಗಿಸ್ತವ ನಿಂಗೆ. ನೀನು ಅಳಸೋಗಿರೋ ಸಾಂಬಾರಿಗೆ ನನಗೆ ಎಷ್ಟು ಹೊಗಳ್ದೆ?
ಹೋಲಿ ಬಿಡು, ಒಂದ ಸತಿ ಹಳಸಿದ್ ಹಾಕಿ
ಅವನಿಗೆ ಹೊಗಳ್ಸು, ಅದು ಹೇಳ್ಕೊಡು. ಅವ್ನಿಗೆ ಹೊಗಳೋದು ಹೇಳ್ಕೊಡು ಅವನಿಗೆ.
ಬೈಲಿ. ಎದರ್ಬೇಡ ನೀ, ಏ ಎದರ್ಬೇಡ ಎದರ್ಬೇಡ, ಅಟ್ಟೆ ಎದರ್ಬೇಡ.
ಏ
ಅನ್ನಪ್ಪಿ ಖಾಲಿ ತಾಟ್ನಾಗ
ಅವನಿಗೆ ಮಾತು ಬರಲ್ಲ,
ಅನ್ನು, ಖಾಲಿ ತಾಟ್ನಾಗ
ಅವನಿಗೆ ಮಾತು ಬರಲ್ಲ.
ಅವಂದು ಡೈಲಾಗ್ ನಾನ ಹೇಳ್ಬೇಕು ಈಗ.
ಎಲ್ಲಿ
ಹಾ.
ತೂ ಚುಪ್ ಬೈಟ್ರೆ ಬೇಂಡೆ कौन रे उन्हें सस्ता नशे करते तुम्हें.
ಏಯ್ ಏ ಬೈಲಿ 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 ಅವನಿಗೆ ಹೇಳು
ನೀ ಬಾಯ್, ನಿನ್ ನಿಂದ ಎಡಗಣ್ಣ ಅರ್ಥ ಬಾಯ್. ಇವತ್ತು ಯಾಕಾರ ಬಂದಿ ಅನ್ಬೇಕು ನೀ. ನೀ ಬಾ ಮ್ಯಾಗ ಬಾ, ನೀ ಅಂಜತಿ ಏನ?
ಹೇಳು ಹೇಳು.
ಹೇಳ್ತೀನಿ. ಖಾಲಿ ತಾಟ್ನಾಗ ಖಾಲಿ ತಾಟ್ನಾಗ ಮುಗಿತೇನು ಇಷ್ಟ? ಖಾಲಿ ತಾಟ್ನಾಗ ಒಂದ್ ರೂಪಾಯಿ ಹಾಕಿ ಚೆನ್ನಾಗಿರೋ ಮಗನೇ ಅಂತನಲ್ಲ, ಅವನಲ್ಲ ದಾನಿ. ಹಸ್ದಿರೋ ಹೊಟ್ಟೆಗೆ ನಿಮ್ಮವ್ರು ಹಳಸಿ ಸಾರು ಹಾಕಿದ್ರಲ್ಲೋ ಬೆಂಗಳೂರಿಂದ ಬಂದವ್ರ, ನಿಮ್ಮವ್ರ ಆಕಾರ ದಂಡ ಆದವ್ರ. ನೀನು ನೀನು ಕಣೋ ನಿಜವಾದ ದಾನಿ.
ನಿಂಬೆಹಣ್ಣು ತರ್ಬೇಕಿತ್ತ, ಹತ್ತು ರೂಪಾಯಿ ಬೇಕಿತ್ತು.
ತಗ.
Thanks.
ಏಯ್ ಬೈಲಿ, ಎಲ್ಲೋ ಬೆಳೆದಿರೋ ನಿಂಬೆ ಹಣ್ಣ ತರಕ್ ಹತ್ತು ರೂಪಾಯಿ ಇಲ್ಲಿಂದ ತೆಗೆದು ಕೊಟ್ಟಿದ್ದೀನಿ, ಬರೀ thanks ಅಂತೀಯಲ್ಲಿ.
ಇನ್ನೇನ್ ಹೇಳ್ಬೇಕು ನಮಗೆ? Thanks ಅಷ್ಟ.
ಹಲೋ, ಹೊಗಳೋದ್ ಹೆಂಗೆ ಅನ್ನೋದನ್ನ ನಮ್ಮ ಸಿಸಿ ನೋಡಿ ಕಲ್ತ್ಕೋ.
ಇನ್ನ ಐದ್ ನಿಮಿಷ ಬಿಟ್ರೆ ಹಳಸು ಹೋಕೈತ್ಲಿ ಅದು.
ಆಲ್ರೆಡಿ ಅಳಸೈತ್, ಬರ್ಲಿ ಇಲ್ಲಿ.
ನೀರ್ ಹೊಡೆದೈತಿ ಈಗ ಮೊದ್ಲು.
ನಿಂಬೆಹಣ್ಣು ತರಕ್ ಹತ್ತು ರೂಪಾಯಿ ಕೊಟ್ಟೆ,
ಪಾ
ಎಲ್ಲೋ ಬೆಳೆದಿರೋ ನಿಂಬೆಹಣ್ಣು ತರಕ್ ಹತ್ತು ರೂಪಾಯಿ ಕೊಟ್ಟೆ.
ತಿಂಡಿ
ಹ್ಮ್ ಏನ ಹಂಗಂದ್ರೆ?
ಹಾ ನಾಷ್ಟ
ಹಾ ತರಕ್ ಕೊಟ್ಟೆ, ಬರೀ thanks ಅಂತವಳೆ.
ಏನ
ಹಾ
ಏ ತೊಳ್ಕೊಳಲ್ಲ,
ಹಾ ಬರೀ thanks ಅಂತವಳೆ. ನಿನ್ಗೆ ಅಳಸೋಗಿರೋ ಸಾಂಬಾರ್ಗೂ ಎಷ್ಟು ಹೊಗಳಿದೆ ನೀನು.
ಹೋಲಿ ಬಿಡ್ಲಿ.
ಹಾ
ಎಷ್ಟತಿ ಅಳಿಸಿದ್ದು ಅಳಿಸಿದ್ದು ಅಂತ ಹೇಳ್ತೀವಿ,
ಆಯ್ತು, ಇವಳಿಗೆ ಇವಳಿಗೆ ಹೊಗಳೋದು ಹೇಳ್ಕೊಡು.
ಅಳಿಸಿದ್ದ ಹಿಡಿಸೈತಂತ ತಿನ್ನಕತ್ತೀನಿ ಈಗ ನಾ.
ಹಾ ಹೇಳಿ ಹೇಳ್ಕೊಡು ಹೇಳ್ಕೊಡು.
ಏನ ಹೇಳ್ಕಡದ?
ನೀ ಚಲೋ ಕಲ್ತಿದ್ರೆ ಬಾಳ ಹಿಂಗೆ ಹಾಕಿದ್ ನಮ್ದು ಬಾಯ್ಲಿ.
ಹಾ
ಇವ ನಿನ್ ಗಂಡೆ ನೀವ ಚಲೋ ಆಗ್ಯವ, ಯಾವ ಬ್ಯಾರ ಸಿಗಲೇ ಇಲ್ಲ ನಿನ್ ಕರ್ಮಕ್ಕ.
ಹಾ, ನನ್ ಗಂಡ ಒಬ್ನ. ಹಾ, ಯಾಕ?
ನಾ ಇಷ್ಟು ದಿವ್ಸ ನಿನ್ ಪ್ರಾಬ್ಲಮ್ ಅಂತ ಮಾಡಿದ್ದೆ, that is the problem.
ಏಯ್ ಹೊಗಳೋದು ಹೇಳಲೇ.
ಹೇಳ್ತೀನಿ ಕೇಳ.
ಹಾ
ಖಾಲಿ ತಾಟ್ ಇರ್ತೈತಲ್ಲವ ಸುಸವ, ಖಾಲಿ ತಾಟ್ನಾಗ ಒಂದ್ ರೂಪಾಯಿ ಹಾಕ್ತಾನಲ್ಲ ಅವ್ನು, ತಿಂಡಿ ಹೆಚ್ಚದವ ಅವ ಅಲ್ಲ ನಿಜವಾದ ದಾನಿ.
ಹಾ ಸಾ ಮತ್ತ
ಏ ಎಲ್ಲಿಂದ ಬಂಜೋ ನಿಮ್ಮ ಅವನ, ಎಲ್ಲಿಂದ ಬಂಜೋ, ಎಲ್ಲಿಂದ ಬಂದಿ?
ಹಾ ದೇವ್ರು ದೇವ್ರು.
ಹಸಿದಿರೋ ಹೊಟ್ಟೆಗೆ ಹಳಸಿದ ಸಾಂಬಾರ್ ಹಾಕಿದ್ಯಲ್ಲೋ ನಮ್ಮಪ್ಪ ವೆಂಕಟರಮಣ ಗೋವಿಂದ, ನೀನ್ ಕಣ್ಣು ನಿಜವಾದ ದಾನಿ.
ಹಾ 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 ಹಾ
ಇದೊಂದು ಹೊಗಳದು.
ಇದು ಹೊಗಳ, ಇದನ್ನ ಹೊಗಳೋದು ಅಂತ ಹೇಳೋದು.
ಇದಕ್ ನಾನ್ ನಿಂತಿದ್ದೆ.
ಹೋಗ್ ಕೂತ್ಕೋಗು.
ನೀನೋ ನೀನು ಮಕಾನೋ ಯಾರ ಹತ್ರನಾದ್ರೂ ಒಡ್ಸ್ಕೊಂಡೆ ಬರ್ತೀಯ ಮನೆಗೆ ಹೋಗಿ.
ಹುಷಾರು, ವೇಲು ಸೀರೆ ಎಲ್ಲಾರು ಬಿಚ್ಚಾಕ್ಬಿಟ್ಟೆ ಹೋಗುತ್ತೆ. ಲೇ ಅಪ್ಪಿ, ತಿಂದೇನಾ? ತಿಂದ?
ನಿಮ್ಮವ್ರು ಇಲ್ಲಿದ್ರೆ ತಿನ್ನಕ್ ಕೊಡೋದು ಹೋಗ್ರಲೇ. ತಾಯಿ ಬಾ, ಹೋಗುಂಬಾ.
ಏ, ಬೇಡ ಬೇಡ. ಅಯ್ಯೋ ಪಾಪ, ನಾನ್ ತಿನ್ನೋಣ ಅಂದ್-
ಮೈಲಾರಣ್ಣ, ನಿನ್ ಲವರ್ ನಾ ತಗೊಂಡೋಕಿನಿ.
ಪಾಪ ವಿಷ ಹಾಕಿದ್ದೆ, ತಿನ್ಕಂಡೆ ಬಿಟ್ಟ. ಲೇ, ಅದ್ರಲ್ಲಿ ಇಲಿ ಪಾಷಾಣ ಹಾಕಿದೀನಿ ಕಣ ಹರೀಶ, ಇಲಿ ಪಾಷಾಣ ಹಾಕಿದೀನಿ.
ಅದು ನಿನಗ ತಿನ್ನಿಸ್ತೀನಿ ಕಾರ್ನಾಗ.
Thank you, thank you so much, thank you.